ದೇವರು ತನ್ನ ಮಕ್ಕಳಿಗೋಸ್ಕರ ಹುಡುಕ್ತಾ ಇದ್ದಾರಂತೆ. ಏನಕ್ಕೋಸ್ಕರ ಹುಡುಕ್ತಾ ಇದ್ದಾರೆ? ತನ್ನ ಮಕ್ಕಳಿಗೋಸ್ಕರ. ತನ್ನ ಮಕ್ಕಳು ಆರಂಭದಲ್ಲಿ ಆ ಆದಿಕಾಂಡದಲ್ಲಿ ದೇವರು ಕಳ್ಕೊಂಡಿರುವಂತ ಆ ಮಕ್ಕಳಿಗೋಸ್ಕರ ಈ ಪ್ರಕೃತಿ ಸಹ ಇವಾಗ ಎದುರು ನೋಡ್ತಾ ಇದೆ. ದೇವರ ಮಕ್ಕಳು ಯಾವಾಗ ಎದ್ದೇಳ್ತಾರ, ದೇವರ ಮಕ್ಕಳನ್ನ ಯಾವಾಗ ನಾವು ನೋಡ್ಬೋದು ಅಂತ ಒಂದೊಂದು ಕಲ್ಲು ಸಹ ಈ ಈ ಇಡೀ ಪ್ರಪಂಚ ಅವ್ರನ್ನ ಎದುರು ನೋಡ್ತಾ ಇದೆ. ಆದ್ರೆ ಆ ಮಕ್ಕಳು ಸಾಧಾರಣವಾಗಿ ಬರಲ್ಲ. ಈ ನಾಲ್ಕು ವರ್ಷ ದೇವರು ಗುಪ್ತ ಬಾಣಗಳನ್ನ ಆರಿಸಿಕೊಳ್ಳುವಂತ ಸಮಯ. ಈ ಗುಪ್ತ ಬಾಣಗಳಂದ್ರೆ ಏನಂತ ನಾನು ಹೇಳ್ಬಿಡ್ತೀನಿ. ಯೆಶಾಯ ನಲವತ್ತೊಂಬತ್ತು ಎರಡರಲ್ಲಿ ಬರೆದಿ ಬರೆದಿರುವ ಪ್ರಕಾರ ದೇವರು ಕೆಲವರನ್ನ ಬರುವಂತ ಒಂದು ಯುದ್ಧ, ಆ ಯುದ್ಧವನ್ನ ಸ್ವತಃ ದೇವರೇ ಶುರು ಮಾಡಿದ್ದಾರೆ. ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಮಧ್ಯೆ ಒಂದು ಯುದ್ಧವನ್ನ ದೇವರೇ ಶುರು ಮಾಡಿದ್ದಾರೆ. ಈ ಯುದ್ಧದಲ್ಲಿ ಕೆಲವರನ್ನ ಸೇನಾಪತಿಗಳ ಹಾಗೆ, ಕೆಲವರನ್ನ ಸೈನಿಕರ ಹಾಗೆ, ಕೆಲವರನ್ನ ಆ ನಿಜವಾದ ಬೆಳಕಿನ ಸೇವಕರ ಹಾಗೆ ದೇವರು ಸ್ವತಃ ಹದಿನೈದು ಇಪ್ಪತ್ತು ವರ್ಷದಿಂದ ಇವರನ್ನ ಇವರನ್ನ ಅವಮಾನದಲ್ಲಿ, ಇವರು ಮಾಡದೇ ಇರುವಂತಹ ತಪ್ಪನ್ನ ಇವ್ರ ಮೇಲೆ ಹೊರಿಸ್ತಾರೆ. ಇವರ ತಪ್ಪನ್ನ ಮಾಡಿರಲ್ಲ, ಆದ್ರೆ ಆ ತಪ್ಪನ್ನ ಇವ್ರ ಮೇಲೆ ಹೊರಿಸ್ತಾರೆ. ಕಣ್ಣೀರಲ್ಲಿ, ಅವಮಾನದಲ್ಲಿ ಇವರು ಯಾವ್ದಕ್ಕೋಸ್ಕರ ಕಾಯ್ತಾ ಇದ್ದಾರೋ ಬೇರೆಯವ್ರಿಗೆಲ್ಲ ಸಿಗುತ್ತೆ, ಆದ್ರೆ ಇವ್ರಿಗೆ ಸಿಗಲ್ಲ. ಹತ್ತಹದಿನೈದು ವರ್ಷ ಕಾಯ್ತಾ ಇದ್ದಾರೆ, ಆದ್ರೆ ಇವ್ರಿಗೆ ಸಿಗ್ತಾ ಇಲ್ಲ. ಒಂದೆರಡು ತಿಂಗಳಲ್ಲಿ ಯಾರ್ಯಾರೆಲ್ಲ ಬರ್ತಾರೋ ಅವ್ರಿಗೆಲ್ಲ ಸಿಗ್ತಾ ಇದೆ. ಇಂಥ ಮಾರ್ಗದಲ್ಲಿ ಆ ನಿಜವಾದ ಬೆಳಕು ಕೆಲವರನ್ನ ಆ ಬಾಣಗಳಾಗಿ ತಯಾರು ಮಾಡಿ ಅವರನ್ನ ಇನ್ನ ಚೂಪಾಗಿ ಮಾಡಿ ತನ್ನ ಬತ್ತಳಿಕೆಯಲ್ಲಿ ಇಟ್ಕೊಂಡಿದ್ದಾರೆ. ಹಲ್ಲೆಲೂಯಾ. ಈ ಬರುವಂತ ನಾಲ್ಕು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇದು ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೂ ದೇವರು ತನ್ನ ಗುಪ್ತ ಬಾಣಗಳನ್ನ ತಯಾರು ಮಾಡುವಂತ ಸಮಯ. ಅವರು ಇದನ್ನ ಒಂದೊಂದು ಕಡೆಯಲ್ಲೂ ಸೇರಿಸ್ತಾ ಇದ್ದಾರೆ. ಆದ್ರೆ ಈ ಗುಪ್ತ ಬಾಣಗಳನ್ನ ಯಾವ ತರ ಸೇರಿಸ್ತಾ ಇದ್ದಾರೆ ಗೊತ್ತಾ? ಇವಾಗ ಪ್ರಕಟಣೆಗಳಿಗೆ ನಾನು ಹೋಗ್ತೇನೆ. ನಮ್ಗೆ ದೇವರು ಯಾವ ತರ ತೋರಿಸಿದ್ರು ಅಂದ್ರೆ, ಒಂದು ಬತ್ತಳಿಕೆಯನ್ನ ನೋಡಿದ್ವಿ. ಆ ಬತ್ತಳಿಕೆಯಲ್ಲಿ ಅನೇಕ ಬಾಣಗಳು ಇದೆ. ಒಂದು ಬಾಣ ಕೆಂಪು ಕಲರ್ ಅಲ್ಲಿ, ಒಂದು ಬಾಣ ನೀಲಿ ಕಲರ್ ಕಲರ್ ಅಲ್ಲಿ, ಒಂದು ಬಾಣ ಒಂದು ಹಳದಿ ಕಲರ್ ಅಲ್ಲಿ, ಹಲವಾರು ಬಾಣಗಳಿದೆ. ಅದಾದ್ಮೇಲೆ ನಾವ್ ಏನ್ ನೋಡಿದ್ವಿ, ಒಂದು ಕಪ್ಪು ಕಲರ್ ಒಂದು ಬಾಕ್ಸ್ ತರ ಇದೆ. ಆ ಬಾಕ್ಸ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ಆ ಬಾಕ್ಸ್ ಇಂದ ಒಂದು ಲೈಟ್ ಹುಳ ಬರುತ್ತೆ, ನೋಡಿದ್ದೀರಾ? ಲೈಟ್ ಹುಳ ಸಾಯಂಕಾಲ ಹೊತ್ತು ರಾತ್ರಿ ಆ ಲೈಟ್ ಹುಳ ಆಚೆ ಬರ್ತಾ ಇದೆ. ಅದು ಎಲ್ಲೆಲ್ಲ ಹೋಗ್ತಾ ಇದೆಯೋ ಅಲ್ಲೆಲ್ಲ ಆ ಕತ್ತಲೆ ಇರುವಂತಹ ಜಾಗಕ್ಕೆ ಇದು ಆ ಲೈಟ್ ಅನ್ನ ಕೊಡ್ತಾ ಇದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಕೆಲವು ವರ್ಷಗಳ ಹಿಂದೆ ದೇವರು ನನಗೆ ಹೇಳಿದಂತ ಒಂದು ಕಾರ್ಯ, ನಾನು ನಿನ್ನನ್ನ ಒಂದು ಬಾಣವಾಗಿ ರೂಪಿಸಿ ನಾನು ನನ್ನ ಬತ್ತಳಿಕೆ ಒಳಗಡೆ ನಾನು ಇಟ್ಕೊಂಡಿದ್ದೀನಿ ಅಂತ ದೇವರು ನನಗೆ ಹೇಳಿದ್ರು. ಅವಾಗ ನಾನು ಏನಂತ ಅನ್ಕೊಂಡೆ, ಓ ನನ್ನನ್ನು ಮಾತ್ರನೇ ಈ ಗುಪ್ತ ಬಾಣವಾಗಿ ದೇವರು ಇಟ್ಕೊಂಡಿದ್ದಾರೆ ಅಂತ ಅನ್ಕೊಂಡೆ. ಅದಾದ್ಮೇಲೆ ದೇವರು ಏನ್ ತೋರಿಸಿದ್ರು, ಈಗ ಕೆಲವು ತಿಂಗಳ ಹಿಂದೆ ಆ ಗುಪ್ತ ಬಾಣಗಳ ಸಮಯ ಈಗ ಬಂದಿದೆ ಅಂತ ದೇವರು ಹೇಳಿದ್ರು.
ಹಲ್ಲೆಲೂಯಾ. ನಾನು ಮೊದಲು ಅನ್ಕೊಂಡೆ, ಓ ಗುಪ್ತ ಬಾಣಗಳು ಅಂದ್ರೆ ಬರೀ ಇದು ದೇವ ಸೇವಕರಾಗಿರ್ತಾರೆ, ಪಾಸ್ಟರ್ಗಳಾಗಿರ್ತಾರೆ, ಪ್ರವಾದಿಗಳಾಗಿರ್ತಾರೆ, ಇಲ್ಲ ಸುವಾರ್ತಕರಾಗಿರ್ತಾರೆ, ಇವ್ರು ಮಾತ್ರ ಇರ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ದೇವರು ನನಗೆ ತಿಳಿಸ್ಕೊಟ್ಟಿದ್ರು, ಈ ಗುಪ್ತ ಬಾಣಗಳಲ್ಲಿ ಹೆಂಗಸರಿದ್ದಾರೆ, ಈ ಗುಪ್ತ ಬಾಣಗಳಲ್ಲಿ ಮಕ್ಕಳಿದ್ದಾರೆ, ಈ ಗುಪ್ತ ಬಾಣಗಳಲ್ಲಿ ಇನ್ನ ಹುಟ್ಟದೇ ಇರುವಂತಹ ಮಗು ಇದೆ. ಓ I thank you. ಒಂದು ನಾಲ್ಗೆ ಒಂದು ಅಭಿಷೇಕ ನೋಡ್ತಾ ಇದ್ದೀನಿ. ಈ ಗುಪ್ತ ಬಾಣಗಳಲ್ಲಿ ಒಂದು ತರಕಾರಿ ಮಾರೋರು ಅವರಿದ್ದಾರೆ, ಟಾಯ್ಲೆಟ್ ತೊಳೆಯೋರು ಅವರಿದ್ದಾರೆ. ದೇವರು ಆರಿಸಿಕೊಟ್ಟಿರುವಂತ ಈ ಗುಪ್ತ ಬಾಣಗಳು ಅವರು ಹೆಸರಿಗೋಸ್ಕರವೋ ಇಲ್ಲ ಅವರ ಆ, ದುಡ್ಡಿಗೋಸ್ಕರ ಇಲ್ಲ ಬೇರೆಯವರನ್ನ ಮೆಚ್ಚಿಸೋದಕ್ಕೋಸ್ಕರ ಅವರು ಈ ಸೇವೆಯನ್ನ ದೇವರನ್ನ ಹುಡುಕಲ್ಲ. ದೇವರನ್ನ ಮೆಚ್ಚಿಸೋದಕ್ಕೆ ಮಾತ್ರ ಅವ್ರ ಜೀವನ ಜೀವಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಈ ಗುಪ್ತ ಬಾಣಗಳನ್ನ ದೇವ್ರು ಯಾವ ತರ ಇಟ್ಟಿದ್ದಾರೆ ಅಂದ್ರೆ, ಇವ್ರನ್ನ ಇನ್ಮೇಲೆ ಇವರು ಹಣಕ್ಕಾಗಿ ಇವ್ರನ್ನ ಇವ್ರನ್ನ ಬೀಳ್ಸಕ್ಕಾಗಲ್ಲ, ದುಡ್ಡಿನ ಒಂದು ಆಸೆ ತೋರಿಸಿ ಇವ್ರನ್ನ ಬೀಳ್ಸಕ್ಕಾಗಲ್ಲ, ಮೋಹ ಹೆಣ್ಣನ್ನು ತೋರಿಸಿ ಇವ್ರನ್ನ ಬೀಳ್ಸಕ್ಕಾಗಲ್ಲ, ಪೊಸಿಷನ್ ಒಂದು ಪದವಿ ಆಸೆಗೋಸ್ಕರ ಇವ್ರನ್ನ ಬೀಳ್ಸಕ್ಕಾಗಲ್ಲ. ಅಂತ ಗುಪ್ತ ಬಾಣಗಳನ್ನ ಸ್ವತಃ ದೇವರೇ ತಯಾರು ಮಾಡ್ಕೊಂಡು ಇಟ್ಟಿರುವಂತ ಸಮಯದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಹಲ್ಲೆಲೂಯಾ. ನಾವು ಯಾವ ತರ ನೋಡಿದ್ವಿ ಅಂದ್ರೆ, ಯೇಸು ಸ್ವಾಮಿ ಒಂದು ರಾಜನ ಹಾಗೆ ಕೂತಿದ್ದಾರೆ. ಅವರ ಕಾಲು ಒಂದು ಈ ಭೂಮಿ ಮೇಲೆ ಈ ತರ ಇಟ್ಟಿದ್ದಾರೆ. ಅವರು ಪಕ್ಕದಲ್ಲೇ ಒಂದು ಹಲವಾರು ರಥಗಳಿದೆ. ಎಲ್ಲ ರಥಗಳಲ್ಲಿಯೂ ಈ ಯೇಸು ಸ್ವಾಮಿನೇ ಇದ್ದಾರೆ. ಎಲ್ಲ ರಥಗಳಲ್ಲಿಯೂ ಇವರೇ ಇದ್ದಾರೆ. ಆದ್ರೆ ನಮಗೆ ಗೊತ್ತಿರುವಂತ ಕೆಲವನ್ನ ಆ ರಥಗಳಲ್ಲಿ ನಾವು ನೋಡಿದ್ವಿ. ಯೇಸು ಸ್ವಾಮಿ ಆ ಲಗಾಮ್ನ ಈ ತರ ಹಿಡಿಬೇಕಾದ್ರೆ ಅವ್ರು ಸುಮ್ಮನೆ ಎಲ್ಲರೂ ಈ ತರ ನೋಡ್ತಾ ಇದ್ದಾರೆ. ಹಕ್ಕಿಗಳು ಹಾರಾಡ್ತಾ ಇರೋ ಅಂತ ಹಕ್ಕಿಯೆಲ್ಲ ಅಲ್ಲೇ ನಿಲ್ತಾ ಇದೆ. ಆ ಸಮುದ್ರದ ಅಲೆಗಳು ಎದ್ದೇಳ್ತಾ ಇದೆ, ಅದು ಅಲ್ಲೇ ನಿಲ್ತಾ ಇದೆ. ಈ ಸಮಯ ಬಂದಾಯ್ತು ಅಂತ ದೇವರು ತಿಳಿಸ್ಕೊಡ್ತಾರೆ. ಹಲ್ಲೆಲೂಯಾ. ಇದಾದ್ಮೇಲೆ ಏನ್ ನೋಡಿದೆ ಅಂದ್ರೆ, ಒಂದು ದೊಡ್ಡ ಗಂಟೆ. ಈ ಹಳೆ ಸಭೆಗಳಲ್ಲಿ, ಹಳೆ ಚರ್ಚ್ಗಳಲ್ಲಿ, ಆ ಈ C S I C N ಸಭೆಗಳಲ್ಲಿ ನೋಡಿ, ಆಚೆ ಒಂದು ಬೆಲ್ ಕಟ್ಟಿರ್ತಾರೆ, ಹೌದಾ? ಆ ಬೆಲ್ ಏನಕ್ಕೆ ಕಟ್ಟಿರ್ತಾರೆ? ಆ ಗಂಟೆ ಏನಕ್ಕೆ ಕಟ್ಟಿರ್ತಾರೆ ಗೊತ್ತಾ? ಆ ಗಂಟೆನ ಬಾರಿಸಿದಾಗ ಎಲ್ಲರೂ ಸಭೆಯೊಳಗೆ ಇವಾಗ ಬಂದು ಬಿಡಬೇಕು. ಎಲ್ಲಿ ಬರ್ಬೇಕು? ಸಭೆಯೊಳಗೆ ಇವಾಗ ಬಂದ್ಬಿಡ್ಬೇಕು ಅಂತ. ಹಲ್ಲೆಲೂಯಾ. ಇದಾದ್ಮೇಲೆ ಎರಡು ತುತ್ತೂರಿಗಳನ್ನ ನಾನು ನೋಡಿದೆ. ಮೊದ ನಾವು ಹಳೆ ಒಡಂಬಡಿಕೆಯಲ್ಲಿ ಎರಡು ತುತ್ತೂರಿಗಳನ್ನ ನೋಡ್ತೇವೆ. ಮೊದಲನೇ ತುತ್ತೂರಿಯನ್ನ ಊದ್ಬೇಕಾದ್ರೆ ಇಸ್ರೇಲ್ ಜನ ಎಲ್ಲ ಬಂದು ಸೇರ್ಕೋಬೇಕು. ಎರಡನೇ ತುತ್ತೂರಿಯನ್ನ ಓದ್ ಊದ್ಬೇಕಾದ್ರೆ ಆ ಸೇರ್ಕೊಂಡಿರುವಂತ ಜನ ಮಾತ್ರ ಇನ್ಮೇಲೆ ಯುದ್ಧಕ್ಕೆ ಹೋಗ್ಬೇಕು. ಆ ಸಮಯದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಈ ಗುಪ್ತ ಬಾಣಗಳಾಗಿ ದೇವರು ಯಾರನ್ನ ಆರಿಸ್ಕೊಂಡಿದ್ದಾರೋ ಅವರು ಇಡೀ ಪ್ರಪಂಚದಲ್ಲಿ, ಇವತ್ತು ನಾನು ಎಲ್ಲಿ ನಿಂತ್ಕೊಂಡು ಈ ಕನ್ನಡದಲ್ಲಿ ಇದನ್ನ ಹೇಳ್ತಾ ಇದ್ದೇನೆ, ಬರುವಂತಹ ದಿನಗಳಲ್ಲಿ ಇದು ಬೇರೆ ಬೇರೆ ದೇಶಗಳಲ್ಲಿ ಇದು ಈ ಗುಪ್ತ ಬಾಣಗಳ ವಿಷಯವನ್ನ ನೀವು ಕೇಳ್ತೀರಿ. ಹಲ್ಲೆಲೂಯಾ. ದೇವರು ಯಾವ ತರ ತೋರಿಸಿದಂದ್ರೆ, ಒಂದು ದೊಡ್ಡ ಹಳ್ಳ ಇದೆ. ಆ ಹಳ್ಳದಲ್ಲಿ ಹಲವಾರು ಎಲುಬುಗೂಡುಗಳಿದೆ. ಎಲ್ಲರೂ ಬಂದಲ್ಲಿ ಬಿದ್ದಿದ್ದಾರೆ. ಇನ್ನ ಜನ ಅಲ್ಲೇ ಹೋಗಿ ಬೀಳ್ತಾ ಇದ್ದಾರೆ.
ಆದ್ರೆ ಈ ಗುಪ್ತ ಬಾಣಗಳು ಯಾವ ತರ ಇದಾರೆ ಅಂದ್ರೆ, ಇನ್ಮೇಲೆ ಅಲ್ಲಿ ಹೋಗ ಜನ ಬೀಳಬಾರ್ದು, ಅಲ್ಲಿ ಒಳಗಡೆ ಇರುವಂತಹ ಎಲುಬುಗಳು ಕಿರ್ಚ್ತಾ ಇದೆ, ನಾನು ಕಾಪಾಡು ಕಾಪಾಡು ಅಂತ ಕಿರ್ಚ್ತಾ ಇದೆ. ಆ ಜನರನ್ನ ಕಾಪಾಡೋದಕ್ಕೋಸ್ಕರ ಈ ಗುಪ್ತ ಬಾಣಗಳನ್ನ ದೇವರು ತಯಾರು ಮಾಡ್ಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇನ್ನ ಇನ್ನ ಕೆಲವು ರಹಸ್ಯಗಳನ್ನ ದೇವರು ನಮಗೆ ತೋರಿಸಿದ್ರು. ಇದನ್ನ ನಾವು ಹೇಳ್ತಾ ಇರ್ಬೇಕಾದ್ರೆ ನಿಮ್ಮಲ್ಲಿ ಎಷ್ಟು ಜನ ಇದನ್ನ ಗ್ರಹಿಸ್ಕೊಳ್ಳೋಕ್ಕಾಗುತ್ತೋ, ಆದ್ರೆ ಹೇಳೋದು ನನ್ನ ಕರ್ತವ್ಯ, ನಾನು ಹೇಳ್ತಾ ಇದ್ದೇನೆ. ಈ ಗುಪ್ತ ಬಾಣಗಳಾಗಿ ಇರುವಂತ ಜನರ ಆ ಒಂದು ಜೀವನ ಯಾವ ತರ ಇರಬೇಕಂತ ಈ ವಚನದಲ್ಲಿ ನಾವು ನೋಡ್ತೀವಿ. ಆ ಯೆಶಾಯ ನಲವತ್ತೊಂಬತ್ತು ಈ ಎರಡನೇ ವಚನ ಬೇಗ ನೋಡಿ.
ಆ
ಹಾ ಬೇಗ.
ನಾನು ನನ್ನ ಬಾಯನ್ನು ಹದವಾದ ಖಡ್ಗವನ್ನಾಗಿ ಮಾಡಿ ತನ್ನ ಕೈಯ ನೆರಳಿನಲ್ಲಿ ನನ್ನನ್ನು ಹುದುಗಿಸಿದ್ದಾನೆ.
ಹಾ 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 ಹಲ್ಲೆಲೂಯಾ.
ನನ್ನನ್ನು ಚೂಪಾದ ಬಾಣವನ್ನಾಗಿ ರೂಪಿಸಿ ತನ್ನ ಬತ್ತಳಿಕೆಯಲ್ಲಿ ಮುಚ್ಚಿಟ್ಟಿದ್ದಾನೆ.
ಹಾ ಹ್ಮ್ ಹಲ್ಲೆಲೂಯಾ. ಆ ಬೈಬಲ್ ಅಲ್ಲಿ ಆ ವಚನದಲ್ಲಿ ಏನಿದೆ ಅಂದ್ರೆ, ಏನಂತ ಏನಂತ ಹೇಳ್ತಾ ಇದೆ ಆ ವಚನ? ದೇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಮೊದಲು ಮೊದಲು ನನ್ನ ಬಾಯಿಯನ್ನ ಹದವಾದ ಖಡ್ಗವಾಗಿ ಮಾಡಿ. ಹಲ್ಲೆಲೂಯಾ. ಈ ಗುಪ್ತ ಬಾಣಗಳಾಗಿ ಇರುವಂತಹ ಜನ ಯಾರಾದ್ರೂ ಇರಲಿ, ಅವ್ರ ಬಾಯಲ್ಲಿ ಒಂದೇ ಒಂದು ಸುಳ್ಳು ಬರಬಾರ್ದು. ಅವ್ರ ಬಾಯಲ್ಲಿ ಸುಳ್ಳು ಅನ್ನೋದು ಇರಲೇಬಾರದು. ಆ ಕೆಟ್ಟ ಶಬ್ದ ಅನ್ನೋದು ಆ ಬಾಯಲ್ಲಿ ಬರಲೇಬಾರದು. ಹಲ್ಲೆಲೂಯಾ. ಈ ಸುಳ್ಳು ಮತ್ತೆ ಕೆಟ್ಟ ಪದಗಳು ಈ ಬಾಯಲ್ಲಿ ಇದ್ರೆ ಇದೇ ಸತ್ಯ, ನಾನು ಹೇಳ್ತಾ ಇರೋದೇ ಸತ್ಯ. ಅವರು ಬೇಕಾದ್ರೆ ಕೋಗಿಲೆಯ ಸ್ವರದಲ್ಲಿ ಅವರು ಆರಾಧನೆ ಮಾಡಿದ್ರು, ಅದು ದೇವರ ಸಮೂಹದಲ್ಲಿ ಹೋಗೋದೇ ಇಲ್ಲ. ಹಲ್ಲೆಲೂಯಾ. ನನ್ನ ಬಾಯಿಯನ್ನ ಹದವಾದ ಖಡ್ಗವಾಗಿ ಮಾಡಿದ್ದಾರೆ.
Hallelujah.
ಅಂದ್ರೆ ಈ ನಾಲಿಗೆನಲ್ಲಿ ಶಕ್ತಿ ಇರ್ಬೇಕಂದ್ರೆ, ಈ ನಾಲಿಗೆ ಈ ನಾಲಿಗೆನಲ್ಲಿ ಬರುವಂತ ಆ ಒಂದು ಪದಗಳಿಗೆ ಬರೀ ಇಲ್ಲಿ ಮಾತ್ರ ಅಲ್ಲ, ಒಂದು ದೆವ್ವನ ಓಡ್ಸಕ್ಕೆ ಇಲ್ಲಿಂದ ಅಲ್ಲಿ ಹೋಗ್ಬೇಕಾಗೇ ಇಲ್ಲ. ಇಲ್ಲಿಂದ ಬೇಕಾದ್ರೆ ಅಮೆರಿಕನಲ್ಲಿ ಇರೋದನ್ನ ಓಡಿಸ್ಬೋದು. ಹಲ್ಲೆಲೂಯಾ. ನಿನ್ನ ನಾಲಿಗೆ ಹದವಾದ ಖಡ್ಗವಾಗಿ ಮಾಡಿ ಆದ್ಮೇಲೆನೆ ನೀನು ಇದಕ್ಕೆ ಅರ್ಹನಾಗ್ತೀಯ ಅಂತ ನಾವು ಯಾಕೋಬನ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ನೋಡ್ತೀವಿ. ಏನ್ ಬೇಕಾದ್ರೂ ನಾವು ಲಗಾಮ್ ಹಾಕ್ಬೋದು, ಆದ್ರೆ ಏನಕ್ಕೆ ಹಾಕಕ್ ಆಗ್ತಾ ಇಲ್ವಂತೆ?
Hallelujah.
ನಾಲಿಗೆ. ಈ ನಾಲಿಗೆ ಏನಕ್ಕೆ ಹಾಕಕ್ ಏನ್ ಹಾಕಕ್ಕಾಗ್ತಾ ಇಲ್ಲ? ಕಂಟ್ರೋಲೇ ಇಲ್ಲ. ಅದೇ ನಾಲಿಗೆಯಿಂದ ಅದಕ್ಕೆ ಅಲ್ಲಿ ಬಂದಿದೆ ಹಾಲೆಲೂಯಾ ಅಂತಾರೆ. ಅದೇ ನಾಲಿಗೆಯಿಂದ ಮನೆಗೆ ಹೋದ್ಮೇಲೆ ಏನ್ ಏನ್ ಬರ್ತಾ ಇದೆ? ಹಾಲೆಲೂಯಾ. ಓ, ಇನ್ನೊಂದು ದೇವರಿಗೆ ನಾನು ತೋರಿಸ್ತಾ ಇದ್ದಾರೆ. I thank you Lord. ಗರ್ಭಕೋಶದ ಕೆಳಗಡೆ ಒಂದು ಪ್ರಾಬ್ಲಮ್ ನೋಡ್ತಾ ಇದೆ. ನಿಮಗೆ ಸ್ತೋತ್ರ ಯೇಸುವೆ. Thank you Lord Jesus, thank you Lord. ಈ ನಾಲಿಗೆ ಯಾವ ತರ ಇರ್ಬೇಕಂದ್ರೆ ದೇವರಿಗೆ ಮಾತ್ರ ಮೀಸಲಾಗಿದ್ದು. ಇದು ಬರೀ ಈ ನಾಲಿಗೆ ಆರಾಧನೆ ಮಾಡ್ಬೇಕಂದ್ರೆ ಈ ನಾಲಿಗೆನಲ್ಲಿ ಕೆಟ್ಟ ಶಬ್ದಗಳು ಬರಲೇಬಾರದು. ಈ ನಾಲಿಗೆನಲ್ಲಿ ಸುಳ್ಳೇ ಇರಬಾರ್ದು.
ಮನುಷ್ಯರನ್ನು ಮೆಚ್ಚಿಸೋಕ್ಕೋಸ್ಕರ ಜೀವ ಜೀವಿಸೋದು ಇನ್ಮೇಲೆ ಬೇಡ. ಏನ್ ಬೇಕಾದ್ರೂ ಅನ್ಕೊಳ್ಳಿ. ಆಸ್ಪತ್ರೆಯಲ್ಲಿ ಯಾರಾದ್ರೂ ಒಬ್ಬ ರೋಗಿ ಇದ್ರೆ ಅವ್ರ ಮನುಷ್ಯರನ್ನ ಮೆಚ್ಚಿಸ್ಬೇಕು ಅಂತ ಅನ್ಕೊಳ್ತಾನ? ಹಾ, ಇಲ್ಲಿಂದ ಬಿಡುಗಡೆ ಆದ್ರೆ ಸಾಕಪ್ಪ, ನಾನು ಇಲ್ಲಿಂದ ಮನೆಗೆ ಹೋದ್ರೆ ಸಾಕು, ಹೌದಾ ಇಲ್ವೋ? ಹಲ್ಲೆಲೂಯಾ. ಈ ಸಮಯ ಯಾವಂತ ತಿಳ್ಕೊಳ್ಳೋದು. ನಾಲಿಗೆಯನ್ನ ಹದವಾದ ಖಡ್ಗವಾಗಿ ಮಾಡುವಂತ ದೇವರು. ಎರಡನೇದಾಗಿ ತನ್ನ ಕೈಯ ನೆರಳಿನಲ್ಲಿ ಅವರನ್ನ ಮುಚ್ಕೊಂಡು ಅವರನ್ನ ಚೂಪಾಗಿ ಒಂದು ಬಾಣವಾಗಿ ಮಾಡುವಂತ ದೇವರು. ಹಲ್ಲೆಲೂಯಾ. ಕೈ ನೆರಳಲ್ಲಿ ಏನಕ್ಕೆ ಮುಚ್ತಾ ಇದ್ದಾರೆ? ಕೈಯ ನೆರಳಿನಲ್ಲಿ ದೇವರು ತಾನೇ ಸೃಷ್ಟಿ ಮಾಡ್ತಾ ಇರುವಂತಹ ಬಾಣಗಳನ್ನ ಆ ಕೈಯ ನೆರಳಿನಲ್ಲಿ ಮುಚ್ಕೊಂಡು ಅದನ್ನ ಚೂಪ್ ಮಾಡ್ತಾ ಇದ್ದಾರಂತೆ. ಏನಕ್ಕೆ? ಏನಕ್ಕೆ ಗೊತ್ತಾ? ಹಲ್ಲೆಲೂಯಾ. ಒಂದು ಇವರ ರಕ್ಷಣೆಗೋಸ್ಕರವೂ ಇದೆ. ಆದ್ರೆ ಮೇನ್ ಆಗಿ ಏನು ಕೈಯ ಬೆರಳಿನಲ್ಲಿ ಮುಚ್ಕೊಂಡಿದ್ದಾರೆ, ಕೈಯ ನೆರಳಿನಲ್ಲಿ ಮುಚ್ಕೊಂಡಿದ್ದಾರೆ ಅಂದ್ರೆ, ಸಮಯ ಬರುವವರೆಗೂ ನೀನು ಯಾರಂತ ತೋರ್ಸ್ಕೊಳ್ಳಕ್ಕೆ ನೀನೇ ಆಸೆ ಪಡಬಾರ್ದು. ಹಲ್ಲೆಲೂಯಾ. ನಿನ್ನ ಸಮಯ ಬರೋವರೆಗೂ ಮೈಕ್ಗೋಸ್ಕರ ಆಸೆ ಪಡಬಾರ್ದು. ನಿನ್ನ ಸಮಯ ಬರೋವರೆಗೂ ಅವರೇ ಸೇವೆಗೆ ಕಳಿಸೋವರೆಗೂ ನೀನೇ ಹೋಗ್ಬಾರ್ದು. ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಜನ ಗೊತ್ತಾ? ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಓಡ್ಬೇಕಂತ. ನಿಮ್ಗೆ ಗೊತ್ತಾ ದೇವರು ನನ್ನ ಯಾವ ತರ ಪಳಗಿಸಿದ್ರು ಅಂತ? ಎರಡ್ ಸಾವಿರದ ಮೂರು ಐದರಲ್ಲೇ ನಾನು ಯೇಸುಸ್ವಾಮಿನ ಸ್ವೀಕಾರ ಮಾಡಿದೆ. ಆಗ್ಲೇ ಈ ದೆವ್ವಗಳನ್ನ ಓಡಿಸೋದು, ಈ ಸ್ವಸ್ಥತೆ ನಡೆಯೋದು, ಇದೆಲ್ಲ ಆಟೋಮೆಟಿಕ್ ಆಗಿ ನಡೀತಾ ಇತ್ತು. ಇದಾದ್ಮೇಲೆ ದೇವ್ರೆ ಇವಾಗ ನೀನ್ ಬಾ ನನ್ನ ಸಮೂಹದಲ್ಲಿ ಕೂತ್ಕೊ. ಹತ್ತು ವರ್ಷ, ಹನ್ನೆರಡು ವರ್ಷ ನನಗೆ ಗೊತ್ತಿದ್ದಲ್ಲ, ಬರೀ ಈ ಬೈಬಲ್ ಓದೋದು ಮಂಡಿನಲ್ಲಿರೋದು, ಈ ಬೈಬಲ್ ಓದೋದು ಮಂಡಿನಲ್ಲಿರೋದು. ಬೆಳಗ್ಗೆ ಹೋದ್ರೆ ಸಾಯಂಕಾಲವರೆಗೂ ಅಲ್ಲೇ ಇರ್ತಾ ಇತ್ತು. ಹಲ್ಲೆಲೂಯಾ. ಅವ್ರು ನಿನ್ನ ಪಳಗಿಸ್ಬೇಕಾದ್ರೆ ಅಲ್ಲಿಂದ ಓಡಬಾರ್ದು, ಅಲ್ಲಿಂದ ಓಡೋಗ್ಬಾರ್ದು. ಬೇರೆಯವರೆಲ್ಲ ಬರ್ತಾ ಇದ್ದಾರೆ ದೇವ್ರೆ, ಎಲ್ಲರೂ ಬೆಳೀತಾ ಇದ್ದಾರೆ, ನೀನ್ ಬೆಳಿ ನೀನ್ ಬೆಳೀತಾ ಇಲ್ಲ ಅಂದ್ರೆ ನೀನು ಗುಪ್ತ ಬಾಣವಾಗಿದ್ದೀಯಾ. ನಿನ್ನ ಇನ್ನ ಕಾರ್ಯಗಳೆಲ್ಲ ಸಿಗ್ತಾ ಇಲ್ಲ ಅಂದ್ರೆ ನೀನ್ ಗುಪ್ತ ಬಾಣವಾಗಿದ್ದೀಯಾ. ಎಲಿಯನ ನೋಡ್ತಾ ಇದ್ದೀವಿ. ಎಲಿಯನ ತಂದೆ ತಾಯಿ ಯಾರಂತ ಬರೆಯಲಾಗಿಲ್ಲ. ಆದ್ರೆ ಎಲಿಯ ಬಂದಿದ ತಕ್ಷಣ ಎಲಿಯ ಹೇಳುವಂತ ಒಂದು ಮಾತು, ನಾನು ದೇವರ ಸಮೂಹದಿಂದ ಬರ್ತಾ ಇದ್ದೀನಿ. ಇದೇ ಇಂಟ್ರೊಡಕ್ಷನ್. ಏನೇ ಎಲ್ಲಿಂದ? ದೇವರ ಸಮೂಹದಿಂದ ನಾನು ಬರ್ತಾ. ಈ ಎಲಿಯನ ದೇವರು ರೂಪಿಸ್ಬೇಕಾದ್ರೆ ಯಾರಿಗೂ ಗೊತ್ತೇ ಇಲ್ಲ ಈ ಎಲಿಯನ ಯಾವ ತರ ರೂಪಿಸಿದ್ರು ಅಂತ. ಮೊದಲನೇ ಬಾರಿ ಎಲಿಯ ಅಗ್ನಿಯನ್ನ ಕರಿಬೇಕಾದ್ರೆ ಆಕಾಶದಿಂದ ಅಗ್ನಿ ಕೆಳಗಿಳಿತು. ಯಾವಾಗ ಈ ಎಲಿಯ ಅಗ್ನಿಯಾಗಿ ಮಾರ್ಪಟ್ಟನೋ, ಎರಡನೇ ಸಾರಿ ಈ ಎಲಿಯನ ಇದೇ ಅಗ್ನಿ ಕೆಳಗಿಂದ ಮೇಲೆ ಕೊಂಡೊಯ್ತು.
ಹಲ್ಲೆಲೂಯಾ. ಆದ್ರೆ ಎಲಿಯಾಗೂ ಗೊತ್ತಿರಲಿಲ್ಲ ಇನ್ನ ಏಳು ಸಾವಿರ ಗುಪ್ತ ಬಾಣಗಳಿದ್ದಾರೆ ಅಂತ. ಈ ಎಲಿಯಾ ಹೋಗಿ ಹೇಳ್ತಾ ಇದ್ದಾನೆ, ದೇವರೇ ಯಾರು ಇಲ್ಲ, ಎಲ್ಲರೂ ಸತ್ತೋದ್ರು, ನಾನು ಒಬ್ಬ ಮಾತ್ರ ಇದ್ದೀನಿ ಅಂತ. ಅದಕ್ಕೆ ದೇವರು ಏನಂತ ಹೇಳ್ತಾ ಇದ್ದಾರೆ, ನೀನು ಮಾತ್ರ ಅಲ್ಲ, ಇನ್ನ ಏಳು ಸಾವಿರ ಜನರನ್ನ ನಾನು ಇಟ್ಟಿದ್ದೇನೆ, ಗುಪ್ತವಾಗಿ ಇಟ್ಟಿದ್ದೇನೆ. ಅದ್ರಲ್ಲಿ ಒಬ್ಬ ಮಾತ್ರ ಆಮೇಲೆ ಬಂದ, ಆಚೆ ಬಂದ. ಯಾರದು? ಎಲೀಷ. ಹಲ್ಲೆಲೂಯಾ. ದೇವರು ನಿನ್ನನ್ನ ಬಿಡುಗಡೆ ಮಾಡೋವರೆಗೂ, ದೇವರು ನಿನ್ನನ್ನ ಈ ಲೋಕಕ್ಕೆ ತೋರಿಸೋವರೆಗೂ, ನನ್ನನ್ನ ನಾನೇ ಹೋಗಿ ತೋರಿಸ್ಕೊಂಡ್ಬಿಟ್ರೆ ಅವರೆಲ್ಲ ಓಟವನ್ನ ಮುಗಿಸಲ್ಲ. ಹಲ್ಲೆಲೂಯಾ. ಆ ಕೈಯ ನೆರಳಿನಲ್ಲಿ ನಿನ್ನನ್ನ ಬಚ್ಚಿಟ್ಟಿರ್ಬೇಕಾದ್ರೆ ದುಡ್ಡಿನ ವ್ಯಾಮೋಹ ಬರುತ್ತೆ. ನಾನು ಸೇವೆ ಮಾಡೋದಕ್ಕಿಂತ ಮುಂಚೆ ದೇವರು ನನಗೆ ಹೇಳಿದ ಕಾರ್ಯ ಏನಂದ್ರೆ, ಈ ಮತ್ತಾಯ ಒಂದರಿಂದ ಹನ್ನೆರಡು ನಿನ್ನ ಜೀವನದಲ್ಲಿ ನಡೆಯುತ್ತೆ. ಹಲ್ಲೆಲೂಯಾ. ನನ್ನನ್ನು ದೇವರು ಎಲ್ಲದರಲ್ಲೂ ಪರೀಕ್ಷೆ ಮಾಡೋದು. ಒಂದೇ ಒಂದು ಚಿಕ್ಕ ಕಾಂಪ್ರಮೈಸ್ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ. ಅವರೇ ನಿನಗೆ ಕೊಡುವವರೆಗೂ ಆ ದುಡ್ಡನ್ನ ಮುಟ್ಲೇಬಾರ್ದು. ಅವರೇ ನಿನಗೆ ತೋರ್ಸೋವರೆಗೂ ನೀನು ಅದನ್ನ ಇಷ್ಟ ಇದ್ರೂ ಮುಟ್ಲೇಬಾರ್ದು. ದೇವರ ಚಿತ್ತ ಚಿತ್ತ ಅಂತ ಹೇಳ್ತಾ ಇದೀವಲ್ಲ ಎಲ್ಲರೂ, ಅವ್ರ ಚಿತ್ತವನ್ನ ಮಾಡಕ್ ರೆಡಿ ಇದ್ದೀರಾ? ರೆಡಿ ಇದ್ದೀರಾ? ಮಾಡ್ತೀರಾ? Yes, no? Hallelujah. ದೇವರ ಚಿತ್ತ ಮಾಡೋದಕ್ಕೆ ದೂರದಿಂದ ನೋಡಿದ್ರೆ ಅದು ಕಷ್ಟ ಅನ್ಸುತ್ತೆ. ಆದ್ರೆ ಅದು ಮಾಡೋದಕ್ಕೆ ಶುರು ಆದ್ಮೇಲೆ, ಓ ನನ್ನ ಜೀವಮಾನವೆಲ್ಲ ನಾನು ಇದನ್ನೇ ಮಾಡ್ಬೇಕಂತ ಅನ್ಕೊಂಡಿದ್ದೆ ಅಂತ ಆಮೇಲೆ ಗೊತ್ತಾಗುತ್ತೆ. ಹಲ್ಲೆಲೂಯಾ. ಸರಿ, ಈಗ ಬಾಣವನ್ನ ರೂಪಿಸಿ ಆಯ್ತು. ಈಗ ಬಾಣವನ್ನ ರೂಪಿಸಾದ ಆದ್ಮೇಲೆ ಏನ್ ಮಾಡ್ಬೇಕು? ಉಪಯೋಗಿಸ್ಬೇಕಲ್ಲ. ಆದ್ರೆ ಈಗ ಏನ್ ಮಾಡ್ತಾ ಇದ್ದಾರೆ? ಈ ಬಾಣಗಳಾಗಿ ರೂಪಿಸಾದ್ಮೇಲೆ ಇವರನ್ನ ಗುಪ್ತವಾಗಿ ದೇವರು ಇಟ್ಕೊಂಡಿದ್ದಾರೆ. ಯಾವ ತರ ದೇವ್ರು ತೋರಿಸಿದ್ರು? ಈ ಬಲಿ ಕೊಟ್ಟಿರುವಂತ ಚಿಕ್ಕ ಚಿಕ್ಕ ಮಕ್ಕಳು ಅಬಾರ್ಷನ್ ಮಾಡಿರ್ತಾರಲ್ಲ, ಆ ಮಕ್ಕಳು ಇವರೆಲ್ಲ ಒಂದೊಂದು ಮಗು ಆಚೆ ಬರ್ತಾ ಇದೆ. ಒಂದೊಂದು ಮಗು ಆಚೆ ಬಂದಿದ ತಕ್ಷಣ ಅದೊಂದು ದೂತನ ಹಾಗೆ ಮಾರ್ಪಡ್ತಾ ಇದೆ. ಅದೆಲ್ಲ ಹೋಗಿ ದೇವರ ಬತ್ತಳಿಕೆಯಲ್ಲಿ ಸೇರ್ಕೊಳ್ತಾರೆ. ಹಲ್ಲೆಲೂಯಾ. ನಿಮ್ಗೆ ನಾನು ಹೇಳುವಂತ ಈ ಕಾರ್ಯ ನೀವು ಈ ತರ ಏನಾದ್ರು ಜೀವಿಸ್ಬಿಟ್ರೆ, ನೀವು ಇಲ್ಲಿಂದ ಒಂದ್ಸಲ ನಾನು ಇದೇ ತರ ಬೆಂಗಳೂರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಇದುವರೆಗೂ ಅದು ನಡೀಲೇ ಇಲ್ಲ. ಆದ್ರೆ ದೇವರು ಹೇಳ್ತಾ ಇದ್ದಾರೆ, ಈ ತುರ್ಕಿ ಅನ್ನುವಂತ ದೇಶದಲ್ಲಿ ಇರುವಂತ ಆ ನಗರ, ಇಸ್ತಾಂಬುಲ್ ಅಂತ ಇರುವಂತ ನಗರವನ್ನ ನಾನೇ ಹಾಳು ಮಾಡಿದವನು ಅಂತ ನಿನಗೆ ಗೊತ್ತು. ನಾನೇ ಇದನ್ನ ಹಾಳು ಮಾಡಿದ್ದೀನಿ ನೋಡುವಂತ ಆ ಸ್ವರವನ್ನ ಡೈರೆಕ್ಟ್ ಆಗಿ ಇದೇ ನಾನು ಕೇಳ್ತಾ ಇದ್ದೇನೆ. ಇನ್ನೂ ಅದನ್ನ ನಡೆದಿಲ್ಲ. ಹಲ್ಲೆಲೂಯಾ. ನೀನು ಆತ್ಮದಲ್ಲಿ ಜೀವಿಸಿದ್ರೆ ಯಾವ ತರ ಆಗ್ಬಿಡ್ತೀಯ ಗೊತ್ತಾ? ನಾವೇನಾದ್ರು ಆತ್ಮದಲ್ಲಿ ಜೀವಿಸಿದ್ರೆ, ಈ ಗುಪ್ತ ಬಾಣಗಳಾಗಿ ಆತ್ಮದಲ್ಲಿ ಜೀವಿಸಿದ್ರೆ, ಇಪ್ಪತ್ತು ವರ್ಷಕ್ಕೆ ಮುಂಚೆ ಅಲ್ಲ, ಇನ್ನೂರು ವರ್ಷಕ್ಕೆ ಮುಂಚೆ ಏನ್ ನಡೀತಿತ್ತೋ ಅದನ್ನ ಹೋಗಿ ಅಲ್ಲಿ ನಿಂತ್ಕೊಂಡು ಆ ದಿನದಲ್ಲಿ ನೋಡ್ಬೋದು.
ಅದೇ ತರ ಇನ್ನ ಏನ್ ನಡೆದಿಲ್ವೋ, ಇನ್ನ ಒಂದು ಇಪ್ಪತ್ತು ವರ್ಷ ಆದ್ಮೇಲೆ, ಇನ್ನ ಅಷ್ಟು ಟೈಮ್ ಇಲ್ಲ, ಇಪ್ಪತ್ತು ವರ್ಷ ಅಂತ ನೀವು ನಾನು ಸುಮ್ಮನೆ ಹೇಳ್ತಾ ಇದ್ದೇನೆ. ಏನ್ ನಡಿಬೇಕೋ ಅಲ್ಲಿ ಹೋಗಿ ಅದನ್ನ ನಿಂತ್ಕೊಂಡು ನೋಡ್ಬೋದು. ಯಾವ ದೇಶ ಏನ್ ಮಾಡ್ತಾ ಇದೆ ಇನ್ನೊಂದು ದೇಶದ ಮೇಲೆ, ಇದನ್ನೆಲ್ಲ ದೇವ್ರು ತೋರಿಸ್ತಾ ಸಮಯದಲ್ಲಿ ನಾವು ಜೀವ ಜೀವಿಸ್ತಾ ಇದ್ದೀವಿ. ಪ್ರಕಟಣೆ ಒಂದನೇ ಅಧ್ಯಾಯ ಒಂಬತ್ತನೇ ವಚನ ಬೇಗ ನೋಡೋಣ. ಒಂಬತ್ತಲ್ಲ ಹತ್ತು, ಬೇಗ.
ನಾನು ಕರ್ತನ ದಿನದಲ್ಲಿ ದೇವರ ಆತ್ಮವಶನಾಗಿ ನನ್ನ ಹಿಂದುಗಡೆ ತುತ್ತೂರಿಯ ಶಬ್ದವಂತಿರುವ ಮಹಾಶಬ್ದವನ್ನು ಕೇಳಿದೆನು.
ಹಾ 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 ಹಲ್ಲೆಲೂಯಾ. ಎಲ್ಲರೂ ಸ್ವಲ್ಪ ಒಂದು ಹತ್ತೇ ಹತ್ತು ನಿಮಿಷ ಗಮನ ಕೊಡಿ, ಬರೀ ಹತ್ತು ನಿಮಿಷ. ಇಷ್ಟವರೆಗೂ ಏನಾದ್ರು ನಿಮ್ಗೆ ಅರ್ಥ ಆಗದೆ ಇದ್ರು ನಾನು ಹೇಳುವಂತ ಕಾರ್ಯವನ್ನ, ಈ ದಿನವನ್ನ, ಈ ಕಾರ್ಯವನ್ನ ಮತ್ತೆ ನೀವು ನೋಡ್ತೀರಾ ಒಂದ್ ದಿವಸ. ಇದೇ ಕಾರ್ಯವನ್ನ ಮತ್ತೆ ನೀವು ನೋಡ್ತೀರಾ. ಆವತ್ತು ನೀವು ಅನ್ಕೋಬಾರ್ದು, ಓ ಇದನ್ನ ಹೇಳಕ್ಕೆ ಅಂತ ಆ ಬ್ರದರ್ ಬಂದಿದ್ರಲ್ಲ. ದೇವರು ತಿಳಿಸಿಕೊಟ್ಟಿರುವಂತಹ ಪ್ರಕಟಣೆಗಳನ್ನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಬರುವಂತ ದಿನಗಳಲ್ಲಿ ನಡೆಯುವಂತ ಕಾರ್ಯಗಳನ್ನ ಹೇಳ್ತಾ ಇದ್ದೇನೆ. ಬರುವಂತ ದಿನಗಳಲ್ಲಿ ಅಂತ ಘೋರವಾದ ಕಾರ್ಯಗಳು ನಡೆಯಲಿದೆ. ಅದರಲ್ಲಿ ಯಾರು ನಿಲ್ತಾರಂದ್ರೆ ಈ ದೇವರ ಗುಪ್ತ ಬಾಣಗಳಾಗಿ ಮತ್ತೆ ದೇವರು ಆರಿಸಿಕೊಂಡಿರುವಂತಹ ಮಕ್ಕಳು ಯಾರ್ಯಾರಿದ್ದಾರೋ ಅವರು ಮಾತ್ರ ಅದರಲ್ಲಿ ನಿಲ್ತಾರೆ. ಅಲ್ಲಿ ಏನ್ ಬಂದಿದೆ ಅಂದ್ರೆ, ಯೋಹಾನ ಹೇಳ್ತಾ ಇದ್ದಾರೆ, ನಾನು ಏನು ಕರ್ತನ ದಿನದಲ್ಲಿ ಅಂದ್ರೆ ಏನ್ರಿ?
ಕರ್ತನ ದಿನದಲ್ಲಿ.
Very good, very good, very good. ಕರ್ತನ ದಿನದಲ್ಲಿ ಅಂದ್ರೆ ಬರುವಂತ ಆ ಕರ್ತನ ದಿನದಲ್ಲಿ ಅದು ದೇವರ ಮಕ್ಕಳಿಗೆಲ್ಲ ಬೆಳಕಾಗಿರುತ್ತೆ. ದೇವರನ್ನ ಅರಿಯದೇ ಇರುವಂತಹ ಮಕ್ಕಳಿಗೆಲ್ಲ ಅದು ಕತ್ತಲೆಯಾಗಿ ಇರುತ್ತೆ. ಹಲ್ಲೆಲೂಯಾ. ದೇವರನ್ನ ಅರಿತಿರುವಂತಹ ಮಕ್ಕಳಂದ್ರೆ ನಾನು ಯೇಸು ಸ್ವಾಮಿನ ನಂಬಿದ್ದೀನಿ ಅಂತ ಅದು ಮಾತ್ರ ಅಲ್ಲ, ಸುವಾರ್ತೆಯನ್ನ ನಾನು ಕೇಳಿ ನಂಬಿದ್ದೀನಿ ಅಂತ ಸುವಾರ್ತೆಯರಿಗೆ ವಿಧೇಯರಾಗಿ ಇರುವಂತವರು ಅವರಿಗೆ ಮಾತ್ರ. ಬೈಬಲ್ ಅಲ್ಲಿ ಆ ವಚನದಲ್ಲಿ ಅದೇ ನಾನು ನೋಡ್ತೀವಿ. ಆಮೇಲೆ ಆಮೇಲೆ ಮನೆಗೆ ಹೋಗಿ ನೋಡಿ, ಒಂದನೇ ಪೇತ್ರ ನಾಲ್ಕು ಹದಿನೇಳಲ್ಲಿ ಈ ತರ ಬರ್ತಿದೆ, ಯಾರೆಲ್ಲ ಸುವಾರ್ತೆಯಲ್ಲಿ ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆ ಇರಲಿಲ್ವೋ ಅದನ್ನ ಬರೆಯಲಾಗಿಲ್ಲ. ಸುವಾರ್ತೆಗೆ ವಿಧೇಯರಾಗಿ ಇರದೇ ಇರುವಂತ ಆ ಮಕ್ಕಳ ಮೇಲೆ ತೀರ್ಪು ದೇವರ ಮನೆಯಿಂದ ಆರಂಭವಾಗ್ತಾ ಇದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದೇನ್ ಬರ್ತಿದೆ ಅಂದ್ರೆ, ನೀನು ದೇವರ ಆತ್ಮನ ವಶದಲ್ಲಿ ಇರಬೇಕಾದ್ರೆ ನಿನ್ನ ಕುಟುಂಬಕ್ಕೆ ವಿರೋಧವಾಗಿ ಎಲ್ಲಿ ಏನ್ ನಡೆದಿದೆ, ಇನ್ನೂರು ವರ್ಷಕ್ಕೆ ಮುಂದೆ ಏನ್ ನಡೆದಿದೆ ಅದನ್ನ ನೋಡ್ಬೋದು. ನಿಮಗೆ ವಿರೋಧವಾಗಿ ಯಾವ ಯಜ್ಞ ವೇದಿಗಳು ಕೆಲಸ ಮಾಡ್ತಾ ಇದೆ ಅದನ್ನ ನೋಡ್ಬೋದು. ನಿಮಗೆ ವಿರೋಧವಾಗಿ ಯಾವ ಒಡಂಬಡಿಕೆ ಆತ್ಮ ಕೆಲಸ ಮಾಡ್ತಾ ಇದೆ ಅದನ್ನ ನೋಡ್ಬೋದು. ಕೆಲವು ಕುಟುಂಬಗಳಲ್ಲಿ ನೋಡ್ಬೇಕಾದ್ರೆ ಒಂದೇ ಅಲ್ಲಿ ಆ ಕುಟುಂಬದಲ್ಲಿರೋರು ಯಾರು ಮದುವೆನೇ ಆಗಲ್ಲ, ಇಲ್ಲ ಮದುವೆ ಆದ್ರೆ ಆ ಮಕ್ಕಳೆಲ್ಲ ಬೇರೆ ತರ ಯಾವ ತರ ಜೀವಿಸ್ತಾ ಇರ್ತಾರೆ. ಹಲ್ಲೆಲೂಯಾ. ಆ ಒಡಂಬಡಿಕೆ ಮುರಿದೇ ಇದ್ರೆ ಇವರು ಯೇಸು ಸ್ವಾಮಿನ ನಂಬ ಆದ ಮೇಲೂ ಸಹ ಆ ಒಡಂಬಡಿಕೆ ಆತ್ಮ ಮಾತಾಡು, ಆ ಒಡಂಬಡಿಕೆನ ಮುರಿಬೇಕು.
ಹಲ್ಲೆಲೂಯಾ. ಆ ಯಜ್ಞ ವೇದಿ ಇವರ ಪಾರಂಪರ್ಯವಾಗಿ ಬಂದಿರುವಂತ ಯಾವ ಕುಟುಂಬದಿಂದ ಬಂದಿದ್ದಾರೋ, ನಾನು ಹೋಗುವಂತ ಕೆಲವು ಜಾಗಗಳಲ್ಲಿ ಅಂತ ಇಲಾಖಾ ಶಕ್ತಿಗಳನ್ನ ನಾನು ನೋಡ್ತೇನೆ. ನಾನು ಹೋಗೋದಕ್ಕಿಂತ ಮುಂಚೆ ಅದಕ್ಕೂ ಗೊತ್ತಾಗುತ್ತೆ ನಾನು ಬಂದಿದ್ದೀನಿ ಅಂತ. ಹಲ್ಲೆಲೂಯಾ. ಇದು ಯಾವಾಗ ನಡೀತಂದ್ರೆ ಆ ದೇವರ ಆತ್ಮದಿಂದ ನೀನು ನಡೆಸಲ್ಪಡಬೇಕಾದ್ರೆ, ಆ ದೇವರ ಆತ್ಮದಲ್ಲಿ ನೀನು ಇರ್ಬೇಕಾದ್ರೆ, ಯೋಹಾನ ಏನ್ ಹೇಳ್ತಾ ಇದ್ದಾರೆ, ಆ ಕರ್ತನ ದಿನದಲ್ಲಿ ನಾನು ಹೋಗಿ ನೋಡ್ತಾ ಇದ್ದೀನಿ. ಅವರು ಇದು ಕರ್ತನ ದಿನದಲ್ಲಿ ಏನೇನ್ ನಡೀತಾ ಇದೆ ಅದನ್ನ ನೋಡಿ ಬರೀತಾ ಇದ್ದಾರೆ, ಅದನ್ನ ನೋಡಿ ಹೇಳ್ತಾ ಇದ್ದಾರೆ, ಇನ್ನೊಬ್ಬ ಬರೀತಾ ಇದ್ದಾರೆ. ಹಲ್ಲೆಲೂಯಾ. ನಿಮಗೆ ನಾನು ಸತ್ಯ ಹೇಳ್ತೇನೆ, ನೀನು ನಾವೇನಾದ್ರೂ ಈ ಬೈಬಲ್ ಅಲ್ಲಿ ಇರುವಂತ ನ್ಯಾಯ, ಆ ಆ ಒಂದು ಸುವಾರ್ತೆಯ ಪ್ರಕಾರ ನಮ್ಮ ಜೀವ ಇದ್ರೆ, ನಮ್ಮ ಜೀವನ ಇದ್ರೆ ಮೃತ್ಯುವಿನ ಆತ್ಮವನ್ನು ಓಡಿಸ್ಬೋದು. ನಾವು ತುಂಬಾ ಸಲ ಮಾಡಿದ್ದೀವಿ ಇದನ್ನು, ಒಂದ್ಸಲ ಎರಡು ಸಲ ಅಲ್ಲ, ತುಂಬಾ ಸಲ ಮಾಡಿದ್ದೀವಿ. ದೇವ್ರು ತಿಳಿಸ್ಕೊಟ್ಟು ನನ್ನ ಹೆಂಡತಿ, ನನ್ನ ಧರ್ಮಪತ್ನಿಗೆ ಮಾಡಿದ್ದೆ, ನನ್ನ ತಾಯಿ ಮಾಡಿದ್ದೆ. ದೇವ್ರು ತಿಳಿಸ್ಕೊಡ್ತಾ ಇದ್ದಾರೆ, ನೀನು ಆ ಧರ್ಮಪತ್ನಿ ಸತ್ತೋಗಿ ಒಂದು ಕಾಫಿನ ಬಾಕ್ಸ್ ಅಲ್ಲೆಲ್ಲ ಹಾಕಿ ಆ ಫೋಟೋ ಹಾರೆಲ್ಲ ಹಾಕಿದ್ದಾರೆ. ಬೇರೆ ಏನಿಲ್ಲ, ಒಂದೇ ಒಂದು ಮಾತು, ಯೇಸು ಸ್ವಾಮಿಯ ನಾಮದಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಹಲ್ಲೆಲೂಯಾ. ಹೆಚ್ಚಾಗಿ ಏನಿಲ್ಲ, ಬರೀ ಒಂದೇ ಒಂದು. ಆದ್ರೆ ಈ ನಾಲಿಗೆ ಹದವಾದ ಖಡ್ಗವಾಗಿರ್ಬೇಕು. ಅಂದ್ರೆ ಈ ನಾಲಿಗೆ ನನ್ನ ಸುಳ್ಳೇ ಇರಬಾರ್ದು, ಈ ನಾಲಿಗೆ ನನ್ನ ಕೆಟ್ಟ ಮಾತೇ ಬರಬಾರ್ದು. ದೇವರ ಚಿತ್ತಕ್ಕೆ ವಿಧೇಯನಾಗಿ ಅವ್ನು ಜೀವಿಸ್ತಾ ಇರ್ಬೇಕು. ನನಗೆ ನಮ್ಮ ತಾಯಿ ಬಗ್ಗೆ ಹೇಳ್ಬೇಕು ಮೊದಲೇ. ನಮ್ಮ ತಾಯಿ ಈ ಕೊರೋನಾ ಟೈಮಲ್ಲಿ ಒಂಥರ ಸಾಯೋ ತರ ಆಗ್ಬಿಟ್ರು. ನನಗೆ ಗೊತ್ತಿರುವಂತಹ ಕೆಲವರು ಇಬ್ಬರು ಮೂರು ಪ್ರವಾದಿಗಳು, ನಿಜವಾದ ಪ್ರವಾದಿಗಳು ನನಗೆ ಗೊತ್ತು, ನಿಜವಾದ ಪ್ರವಾದಿಗಳು ಈ ಒಂದು ಇಬ್ಬರು ಮೂರು ನನಗೆ ಗೊತ್ತು. ಅವರಲ್ಲಿ ಹೇಳ್ತಾ ಇದ್ದಾರೆ, ಇಬ್ಬರು ನನಗೆ ಹೇಳ್ತಾ ಇದ್ದಾರೆ, ನಿನ್ ತಾಯಿ ಸತ್ತೋಗ್ತಾ ಇದ್ದಾರೆ, ದೇವ್ರು ಕರ್ಕೊಳ್ತಾ ಇದ್ದಾರೆ, ನಿನ್ ತಾಯಿನ ಕರ್ಕೊಂಡು ಬಂದ್ಬಿಡಿ ಅಂತ. ನಾನು ಪ್ರಾರ್ಥನೆ ಮಾಡಿದ್ದೆ. ಆಚೆ ಬಂದು ಆ ರೋಡ್, ಆ ರಸ್ತೆ ಮೇಲೆ ನಿಂತ್ಕೊಂಡು ಹಿಂಗ ಆಕಾಶವನ್ನ ನೋಡಿ ಹೇಳ್ತಾ ಇದ್ದೇನೆ, ನನ್ನ ತಾಯಿನ ಇವಾಗ ನೀವು ಕರ್ಕೊಬಾರ್ದು, ನನ್ನ ತಾಯಿ ಜೊತೆ ಇನ್ನ ನಾನು ಇದ್ದು ಆ ಒಂದು ಮನಸ್ಸು ನನಗೆ ಇನ್ನ ಆ ಪೂರ್ತಿ ಆ ಒಂದು ಸಂತೋಷವನ್ನ ನಾನು ನೋಡಿಲ್ಲ, ನನಗೆ ನನ್ನ ತಾಯಿ ಬೇಕು. ಸಾಯೋ ತರ ಇದ್ದಂತ ನನ್ನ ತಾಯಿ ಎದ್ದು ಬಂದ್ಬಿಟ್ಟು. ಮೃತ್ಯುವಿನ ಆತ್ಮ ತುಂಬಾ ಸಲ ಓಡಿಸಿದೆ. ಹಾಗಾದ್ರೆ ಮೃತ್ಯು ಅನ್ನೋದು ಒಂದು ಆತ್ಮ, ಪಾತಾಳ ಅನ್ನೋದು ಒಂದು ಆತ್ಮ. ನೀನು ಆತ್ಮದಲ್ಲಿ ವಶನಾಗಿದ್ದು ನೀನು ಜೀವಿಸ್ತಾ ಇದ್ರೆ ಇನ್ ಮೇಲೆ ಈ ಶರೀರ ಏನೇನು ಹೇಳ್ತಾ ಇದೆಯೋ ಆ ತರ ನೀನ್ ಮಾಡಲ್ಲ. ಜನರು ನಿನ್ನನ್ನು ಮೆಚ್ಚಬೇಕು ಅಂತ ನೀನ್ ಕೆಲಸ ಮಾಡಲ್ಲ, ಜನರು ಚಪ್ಪಾಳೆ ತಟ್ಟಬೇಕಂತ ನೀನ್ ಜೀವನ ಮಾಡಲ್ಲ. ಆ ದೇವರ ಸ್ವರ ಏನ್ ಹೇಳ್ತಾ ಇದೆ ಇವಾಗ ನನ್ನ ಜೀವನ ಹೇಗಾಗಿದೆ ಅಂದ್ರೆ, ನನಗೆ ಅದು ಇಷ್ಟ ಇದೆಯೋ ಇಲ್ವೋ, ಅದು ಕಣ್ಣೀರೋ ಇಲ್ಲ ಆ ಸಂತೋಷ, ಅದು ನನಗೆ ಬೇಕೋ ಬೇಡವೋ ಅದನ್ನ ಮಾಡುವಂತ ಆ ಕಾರ್ಯದಲ್ಲಿ ದೇವರನ್ನ ನಡೆಸ್ತಾರೆ. ಹಲ್ಲೆಲೂಯಾ.